ಬಿಗ್ ಬಾಸ್ ಶೋಗೆನೆ ಕೌಂಟರ್ ಕೊಡಲು ಬಂದ ಕಿಚ್ಚ ಸುದೀಪ್ ಅಂತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು. ಎಸ್, ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಶುರುವಾಗಿರುವ ಒಂದು ವಿಚಾರ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ವಾರಾಂತ್ಯಕ್ಕೆ ತಮ್ಮ ನೆಚ್ಚಿನ ಬಿಗ್ ಬಾಸ್ ಶೋಗೆ ಕೌಂಟರ್ ಕೊಡಲು ಇನ್ನೊಂದು ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹೌದು, ಬಿಗ್ ಬಾಸ್ ಶೋವನ್ನು ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮಕ್ಕೋಸ್ಕರವೇ ಜನ ನೋಡ್ತಿರ್ತಾರೆ, ಅದಕ್ಕಾಗಿಯೇ ಜನ ಕಾಯ್ತಿರ್ತಾರೆ. ಇನ್ನು ಈ ಶೋನಿಂದಲೇ ಬಿಗ್ ಬಾಸ್ TRP ಕೂಡ ಉನ್ನತ ಮಟ್ಟದಲ್ಲಿ ಇದೆ ಅಂದರೆ ತಪ್ಪಾಗೋದಿಲ್ಲ. ಆದರೆ ಈಗ ಕಿಚ್ಚ ಈ ವಾರಾಂತ್ಯದಲ್ಲಿ ಕಲರ್ಸ್ ವಾಹಿನಿಯ ಪ್ರತಿಸ್ಪರ್ಧಿಯಾಗಿರುವ ಜೀ ಕನ್ನಡ ವಾಹಿನಿಯಲ್ಲೂ ಏಕಕಾಲಕ್ಕೆ ಕಾಣಿಸಿಕೊಳ್ಳಲಿದ್ದಾರೆ. ಅದು ತಮ್ಮ ಪತ್ನಿ ಮಗಳ ಸಾನ್ವಿ ಜೊತೆ ಕಿಚ್ಚ ಸುದೀಪ್ ಅವರು ಜೀ ಕನ್ನಡ ವಾಹಿನಿಯ ರಿಯಾಲಿಟಿ ಶೋ ಸರಿಗಮಪ ಹಾಡಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಚಾನಲ್ ಕೂಡ ಈ ವಾರ ಭಾರಿ ಪ್ರಚಾರ ನೀಡುತ್ತಿದೆ. ಜನ ಕೂಡ ಕಿಚ್ಚ ಅಪರೂಪಕ್ಕೆ ಪತ್ನಿ ಮಗಳ ಜೊತೆ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ದು ನೋಡಲು ಕಾತರದಿಂದ ಕಾಯ್ತಿದ್ದಾರೆ. ಹೀಗಾಗಿ ಈ ವಾರಾಂತ್ಯಕ್ಕೆ ಕಿಚ್ಚನ ಒಂದು ಕಾರ್ಯಕ್ರಮದಿಂದಲೇ ಇನ್ನೊಂದು ಕಾರ್ಯಕ್ರಮದ TRPಗೆ ಹೊಡೆತ ಬೀಳುವ ಒಂದಷ್ಟು ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಆದರೆ ಒಂದೇ ಒಂದು ಸಮಾಧಾನಕರ ವಿಚಾರ ಏನಂದ್ರೆ, ಸರಿಗಮಪ ರಾತ್ರಿ 7:30ಕ್ಕೆ ಶುರುವಾದರೆ ಬಿಗ್ ಬಾಸ್ ರಾತ್ರಿ 9:30ಕ್ಕೆ ಶುರುವಾಗುತ್ತೆ. ಹೀಗಾಗಿ ವಾರಾಂತ್ಯದಲ್ಲಿ ನಿರಂತರವಾಗಿ ಕಿಚ್ಚವನ್ನ ನಾವು ನೋಡಬಹುದು ಅನ್ನೋದು ಈಗ ವಿಷಯ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಯಾವುದೇ ಶೋ ಆಗಿರಬಹುದು, ಸೊ ಒಬ್ಬ ವ್ಯಕ್ತಿಯಿಂದ ಅದು ಒಂದು ತೂಕ ಬರುತ್ತೆ ಅಂದರೆ ಅದು ಕಿಚ್ಚ ಸುದೀಪ್ ಅವರು. ಸೊ ಅವರ ಒಂದು ಮಾತುಗಳು, ಅವರನ್ನ ಒಂದು ಸ್ಪರ್ಧಿಗಳಿಗೆ ಹೇಳ್ತಕ್ಕಂಥ ವಿಚಾರಗಳನ್ನು ಕೇಳೋಕೆ ಸಾಕಷ್ಟು ಕಾತರದಿಂದ ಕಾಯ್ತಾ ಇರ್ತಾರೆ. ಅದರಲ್ಲಿ ನಾವು ಒಬ್ಬರು. ಸೊ ಬಿಗ್ ಬಾಸ್ ಶೋನ ಯಾರೆಲ್ಲ ಇಷ್ಟಪಡ್ತೀರಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾನು ಹೀಗೆ ಒಂದೊಳ್ಳೆ ಕಂಟೆಂಟ್ಗಳನ್ನು ನಿಮ್ಮ ಮುಂದೆ ತರೋಕ್ಕೆ ಟ್ರೈ ಮಾಡ್ತೀನಿ. ನೀವು ಕೂಡ ನನ್ನ ಸಪೋರ್ಟ್ಗೆ ನಿಲ್ಲಿ ಅಂತ ಹೇಳ್ತಾ thank you.